ಶಿಡ್ಲಘಟ್ಟ ದುಷ್ಕರ್ಮಿಗಳ ದುಷ್ಕೃತ್ಯದಿಂದ ಚಾಮಂತಿ ಹೂವಿನ ತೋಟಕ್ಕೆ ಬೆಂಕಿ ಬಿದ್ದು ಬೆಳೆಹಾನಿಯಾಗಿದ್ದು, ಇದರಿಂದ ರೈತನಿಗೆ ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತಾಗಿದೆ. ಹೌದು, ತಾಲೂಕಿನ ಕನ್ನಪ್ಪನಹಳ್ಳಿ ಗ್ರಾಮದಲ್ಲಿ ಈ ಘಟನೆ ನಡೆದಿದ್ದು, ಸುಮಾರು ಒಂದು ಎಕರೆಯಷ್ಟು ಜಾಗದಲ್ಲಿ ರೈತ ವೆಂಕಟೇಶಪ್ಪ ಎಂಬುವವರು ಬೆಳೆದಿದ್ದ ಹೂವಿನ ಗಿಡಗಳು ಬೆಂಕಿಗೆ ಸುಟ್ಟು ಕರಕಲಾಗಿದೆ. ಮಾರುಕಟ್ಟೆಯಲ್ಲಿ ಚಾಮಂತಿ ಹೂವಿಗೆ ಪ್ರತಿ ಕೆಜಿಗೆ ಮುನ್ನೂರರಿಂದ ಮುನ್ನೂರ ಐವತ್ತು ರು ಬೆಲೆಯಿದ್ದು, ರೈತ ವೆಂಕಟೇಶಪ್ಪ ಒಂದು ತಿಂಗಳ ಹಿಂದೆ ಸಸಿ ತಂದು ನೆಟ್ಟು ಪೋಷಿಸಿದ್ದ. ಆದರೆ ಬೆಳೆ ಬೆಳೆದು ಫಸಲು ಬರುವ ಮೊದಲೇ ಬೆಂಕಿಗೆ ಸಂಪೂರ್ಣ ನಾಶವಾಗಿದೆ. ಇದರಿಂದ ರೈತ ಕಂಗಾಲಾಗಿದ್ದಾನೆ. ಪಕ್ಕದ ಜಮೀನಿನವರು ನೀಲಗಿರಿ ತೋಪಿಗೆ ಬೆಂಕಿ ಇಟ್ಟಿರುವುದರಿಂದ ಬೆಂಕಿಯ ಶಾಖಕ್ಕೆ ಹೂವಿನ ಬೆಳೆಗೆ ತಗುಲಿ ಬೆಳೆ ಸುಟ್ಟು ಹಾನಿಯಾಗಿದೆ ಎಂದು ರೈತ ವೆಂಕಟೇಶಪ್ಪ ಅವರು ಆರೋಪಿಸಿದ್ದಾರೆ. ಬಿರು ಬೇಸಿಗೆಯಲ್ಲಿ ಬರುವ ಅಷ್ಟಿಷ್ಟು ನೀರಿನಲ್ಲಿ ರೈತ ಕಷ್ಟಪಟ್ಟು ಬೆಳೆ ಬೆಳೆದಿದ್ದ. ಆದರೆ ದುಷ್ಕರ್ಮಿಗಳ ಕೃತ್ಯದಿಂದ ಸದ್ಯ ರೈತ ಕಂಗಾಲಾಗಿದ್ದು, ಬೇಸಿಗೆಯಲ್ಲಿ ಬೆಳೆ ಬೆಳೆಯುವುದೇ ಕಷ್ಟಕವಾಗಿದೆ. ನಮಗೆ ಸೂಕ್ತ ಪರಿಹಾರ ಕಲ್ಪಿಸಿಕೊಡಬೇಕೆಂದು ರೈತ ಒತ್ತಾಯಿಸಿದ್ದಾರೆ. ದಿಬ್ದೂರಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಬೆಳೆ ಹಾನಿಗೆ ಸೂಕ್ತ ಪರಿಹಾರ ಸಿಗಬೇಕಾಗಿದೆ. ಸಮಯಸುದ್ದಿ ಲೋಕೇಶ್, ಶಿಡ್ಲಘಟ್ಟ.
ಇದು ತೆರಬಳ್ಳಿ ಎಲ್ಕಟ್ಟು. ಮುನ್ಲಕ್ಷ್ಮಮ್ಮನ ಮಗ ವೆಂಕಟೇಶು, ದೇವರಾಜು, ಆವಲಪ್ಪವ್ರು ಮೂವರು ಬಂದು ನಿನ್ನೆ ಐದುವರೆಗೆ ಬೆಂಕಿ ಇಕ್ಕವ್ರೆ. ಬೆಂಕಿ ಇಕ್ಬಿಟ್ಟು ಕೇಳಿದ್ರೆ ಶಿಗ್ರು ಬತ್ತದ ಅಂತ ಹೊಲ್ಟೋದ್ರು. ಇಲ್ಲ, ನಾವು ಬೆಂಕಿಯಾಗಿ ಇರ್ಲಿಲ್ಲ, ಈ ಪಿ ಸೊಪ್ಪಕ್ಕೆ ಬೆಂಕಿ ಇಕ್ಕಿರೋದು ಬಂದು, ಆದ್ರೂ ನಮ್ಗೊಂದು ಮಾತು ತಿಳಿಸ್ಲಿಲ್ಲ. ಹಾ, ನೀರೋ ಗಿರೋ ಏನೋ ಮಾಡ್ಕೊಂಡು ಮಾಡ್ತಾ ಇದ್ರಿ, ಸೊಪ್ಪ ಆ ಕಡೆ ಎತ್ತಾಕ್ಸೆ ಏನೋ ಮಾಡ್ತಾ ಇದ್ರಿ. ಹಾ, ನೋಡು, ಈ ಕಡೆ ಸುತ್ತೋಗದೆ, ಇದು ರಾಮಪ್ಪನವ್ರದ್ದು ಸುತ್ತೋಗದೆ. ಹಾ, ಕೇಳಿದ್ರೆ ಶಿಗ್ರು ಬತ್ತದ್ ಬಿಡು ಅಂತ ಹೋತಾರ. ಹೂ ಮುನ್ನೂರು ರೂಪಾಯಿ ಸರ್ ಕೆಜಿ, ಒಂದು ಕೆಜಿ ಹೂ ಬಂದು ಮುನ್ನೂರು ರೂಪಾಯಿ. ಇನ್ನೊಂದು ಇಪ್ಪತ್ತು ದಿನಕ್ಕೆ ಹೂ ಬರೋದು ಇದು ನಮ್ದು. ಹ್ಮ್ ಯಾರು ನಷ್ಟ ಪರಿಹಾರ ಬೇಕು? ಹಾ, ಬೆಳೆ ಹೋಯ್ತು, ಇನ್ನು ಬೆಳೆ ಯಾವಾಗ ಸರ್ ಇದು ಬರೋದಿನ್ನ?